ನನ್ನ ನೆಚ್ಚಿನ ಚಂದಾದಾರರಿಗೆ ದೊಡ್ಡ ನಮಸ್ಕಾರ. ಸ್ನೇಹಿತರೆ, ನಟ ವಿಜಯ ರಾಘವೇಂದ್ರ ಮತ್ತು ನಟಿ ಮೇಘನರಾಜ್, ಅಯ್ಯೋ ಯಾಕೆ ಇವರಿಬ್ಬರ ಹೆಸರನ್ನ ತೆಗೆದುಕೊಳ್ತಿದ್ದೀರಾ ಅನ್ನುವಂಥ ಪ್ರಶ್ನೆ ನಿಮಗೆಲ್ರಿಗೂ ಕೂಡ ಕಾತರದಿಂದ ಕಾಡ್ತಾ ಇರ್ಬೋದು. ಹೌದು ನೋಡಿ ಸ್ನೇಹಿತರೆ, ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅಥವಾ ಈ ಮಾಧ್ಯಮ ಇಂಡಸ್ಟ್ರಿಯಲ್ಲಿ ಅಥವಾ ಈ ರಂಗು ರಂಗಿನ ಮನೋರಂಜನೆಯ ವೇದಿಕೆಗಳಲ್ಲಿ ಸಾಕಷ್ಟು ಗಾಸಿಪ್ ಅನ್ನುವಂಥದ್ದು ಸರ್ವೇ ಸಾಮಾನ್ಯ. ಈ ಮನುಷ್ಯರು ಅಥವಾ ಈ ಸೆಲೆಬ್ರಿಟಿಗಳು ಗಾಸಿಪ್ನಲ್ಲೇ ಬದುಕುತ್ತಿರುತ್ತಾರೆ. ಗಾಸಿಪ್ನೊಳಗಡೆನೆ ಇವರ ಜೀವನ ನಡೀತಾ ಇರುತ್ತೆ. ಗಾಸಿಪ್ ಇಲ್ಲದೆ ಇವರಿಲ್ಲ, ಇವರಿಲ್ಲದೆ ಗಾಸಿಪ್ ಇಲ್ಲ ಅನ್ನುವಂಥ ವಿಚಾರಗಳನ್ನ ಎಷ್ಟೋ ಬಾರಿ ನಾವು ಕಂಡುಕೊಂಡಿದ್ದೇವೆ. ಸ್ನೇಹಿತರೆ, ಅವೆಲ್ಲವೂ ಕೂಡ ಗಾಸಿಪ್ ಆಗಿರಲೇಬೇಕು ಅಂತೇನಿಲ್ಲ, ಅವು ನಿಜವೂ ಕೂಡ ಆಗಿವೆ. ಎಷ್ಟೋ ಬಾರಿ ಗಾಸಿಪ್ ಅಂದುಕೊಂಡಿದ್ದು ನಿಜವಾಗಿದೆ, ನಿಜ ಅಂದುಕೊಂಡಿದ್ದು ಗಾಸಿಪ್ಗಳಾಗಿವೆ. ಇವೆಲ್ಲದಕ್ಕೂ ಕೂಡ ಪುಷ್ಟಿ ನೀಡುವಂತೆ ನಟ ವಿಜಯ ರಾಘವೇಂದ್ರ ಮತ್ತು ನಟಿ ಮೇಘನರಾಜ್ ಮದುವೆ ಆಗ್ತಾರಾ ಅನ್ನುವಂಥ ಸುದ್ದಿ ಮತ್ತು ಈ ಪ್ರಶ್ನೆ ಜೊತೆಗೆ ಕುತೂಹಲ ಜನರ ಮನದಲ್ಲಿ ಕಾಡಿತ್ತು. ಸ್ನೇಹಿತರೆ, ಕಳೆದ ಎರಡು ವರ್ಷಗಳ ಹಿಂದೆ ನಟ ವಿಜಯ ರಾಘವೇಂದ್ರ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಚಿನ್ನಾರಿ ಮುತ್ತ ಅವರ ಪತ್ನಿ ಸ್ಪಂದನ ಅವರು ಹೊರದೇಶದಲ್ಲಿ ಸಾವನ್ನಪ್ಪಿರ್ತಾರೆ. ಸಹಜ ಸಾವಿಗೆ ಅವರು ಒಳಗಾಗಿರ್ತಾರೆ. ಅವರ ದುಃಖ, ಕುಟುಂಬದವರ ನೋವು, ಅವರ ಸಂಕಷ್ಟ, ಅವರು ಪಟ್ಟಂತಹ ಯಾತನೆ ಇವೆಲ್ಲವನ್ನು ಕೂಡ ನಾವು ಗಮನಿಸಿದ್ದೇವೆ. ಜೊತೆಗೆ ನಟ ವಿಜಯ ರಾಘವೇಂದ್ರ ತನ್ನ ಪತ್ನಿಯನ್ನ ಎಷ್ಟರ ಮಟ್ಟಿಗೆ ಪ್ರೇಮಿಸುತ್ತಿದ್ರು, ಎಷ್ಟರ ಮಟ್ಟಿಗೆ ಕೇರ್ ಮಾಡ್ತಾ ಇದ್ರು, ಈಗಲೂ ಕೂಡ ಪತ್ನಿಯನ್ನ ಎಷ್ಟು ನೆನಪಿಸಿಕೊಳ್ತಾರೆ, ಎಷ್ಟು ಆ ಒಂದು ಹಳೆಯ ನೆನಪುಗಳು ಮರುಕಳಿಸುತ್ತದೆ ಅಂತೇಳಿ ನಿಮಗೆಲ್ರಿಗೂ ಕೂಡ ಗೊತ್ತೇ ಇದೆ. ಜೊತೆಗೆ ಇನ್ನು ಕಳೆದ ಐದಾರು ವರ್ಷಗಳ ಹಿಂದೆ ಅಂದ್ರೆ ಕರೋನಾ ಸಮಯದ ಸಂದರ್ಭದಲ್ಲಿ ನಟಿ ಮೇಘನರಾಜ್ ಅವರ ಪತಿ ನಿಮಗೆಲ್ರಿಗೂ ಗೊತ್ತೇ ಇದೆ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಚಿರು ಚಿರಂಜೀವಿ ಸರ್ಜಾ ಸಾವನ್ನಪ್ಪಿದ್ರು, ಹೃದಯಾಘಾತದಿಂದ ಸಾವನ್ನಪ್ಪಿದ್ರು. ಅದಾದ ಸಂದರ್ಭದಲ್ಲಿ ನಟಿ ಮೇಘನರಾಜ್ ಅವರನ್ನ ಯಾರು ಮದುವೆ ಆಗ್ತಾರೆ ಅನ್ನುವಂಥ ಪ್ರಶ್ನೆಗಳು ಉದ್ಭವ ಆಗಿತ್ತು. ಈ ಇಬ್ಬರೂ ಕೂಡ ಯಾರನ್ನೂ ಮದುವೆ ಆಗದೆ ತಮ್ಮ ಪ್ರೀತಿಯನ್ನ ಇನ್ನು ಉನ್ನತ ಮಟ್ಟಕ್ಕೆ, ಅಂದ್ರೆ ತಮ್ಮ ಪತಿ ಪತ್ನಿಯರ ಮೇಲಿನ ಪ್ರೀತಿಯನ್ನ ಅತಿ ಎತ್ತರಕ್ಕೆ ಚೆಲ್ಲುತ್ತಾ ಪ್ರೀತಿ ಅಂದ್ರೆ ಏನು ಅಂತ ತೋರ್ಪಡಿಸುತ್ತಾ ಬರ್ತಾ ಇದ್ದಾರೆ. ವೈಯಕ್ತಿಕವಾಗಿ ಏನೆಲ್ಲ ಆಗಿದೆ ಅದು ಯಾರಿಗೂ ಕೂಡ ಗೊತ್ತಿಲ್ಲ, ಅದು ಯಾರಿಗೂ ಕೂಡ ಬೇಕಾಗೂ ಇಲ್ಲ. ಆದರೆ ಇವರಿಬ್ಬರು ಮದುವೆ ಆಗಬೇಕು ಅನ್ನೋ ಬಯಸೋರ ಸಂಖ್ಯೆ ಹೆಚ್ಚಾಗಿದೆ. ಒಳ್ಳೇದಾಗಿದ್ರೆ ಅದು ಒಳಿತು, ಅದರಿಂದ ಒಳ್ಳೇದಾಗುತ್ತೆ ಅಂದ್ರೆ ಅದು ಅವರ ಪರ್ಸನಲ್ ವೈಯಕ್ತಿಕವಾಗಿ ಬಿಟ್ಟಂತ ವಿಚಾರ. ಸೊ ಹಾಗಾಗಿ ಇದನ್ನ ಗಾಸಿಪ್ ಮಾಡುವಂಥದ್ದು ಯಾವ ಲೆಕ್ಕಾಚಾರ? ಹಾಗಾದ್ರೆ ನೀವೆಲ್ಲರೂ ಕೂಡ ಪ್ರಶ್ನೆಯನ್ನ ಕೇಳಬಹುದು, ನಿಜಕ್ಕೂ ಕೂಡ ನಟ ವಿಜಯ ರಾಘವೇಂದ್ರ ಜೊತೆ ನಟಿ ಮೇಘನರಾಜ್ ಮದುವೆ ಆಗುತ್ತಾ, ಇದಕ್ಕೆ ಕ್ಲಾರಿಟಿ ಏನ್ ಕೊಡ್ತೀರಿ ಅಂತ. ನಾವು ನೀವು ಏನ್ ಕ್ಲಾರಿಟಿ ಕೊಡೋದು ಬಂತು, ಸ್ವತಃ ಅವರಿಬ್ಬರೇ ಕ್ಲಾರಿಟಿ ಕೊಟ್ಟಿದ್ದಾರೆ. ನಟಿ ಮೇಘನರಾಜ್ ಜೊತೆ ನಟ ವಿಜಯ ರಾಘವೇಂದ್ರ ವಿವಾಹ ಆಗುತ್ತಿದ್ದಾರೆ ಎಂಬ ವದಂತಿ ಹರಡುತ್ತಲೇ ಇದೆ. ಇದೀಗ ಈ ಬಗ್ಗೆ ವಿಜಯ ರಾಘವೇಂದ್ರ ಸ್ಪಷ್ಟನೆಯನ್ನು ನೀಡಿದ್ದಾರೆ. ನಾನು ಮೇಘನಾ ಅವರಿಗೆ ಒಂದು ಒಳ್ಳೆಯ ಸ್ನೇಹಿತ ಅಷ್ಟೇ, ಮದುವೆ ಆಗುವುದು ಎಂಬ ಸುದ್ದಿ ಇದೆಯಲ್ಲ ಇದು ಶುದ್ಧ ಸುಳ್ಳು. ಆ ರೀತಿ ಯೋಚನೆಯನ್ನು ನಾನು ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಸಾಧ್ಯವೇ ಇಲ್ಲ ಅಂತಂದ್ರೆ, ಪತ್ನಿ ಸ್ಪಂದನ ಮೇಲಿರುವಂತಹ ಅತಿಯಾದಂತಹ ಪ್ರೀತಿ ಅದನ್ನ ಬೇರೆ ಒಂದು ಲೈಫ್ಗೆ ಕರೆದುಕೊಂಡು ಹೋಗೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಮಾತನಾಡಿದ್ದಾರೆ. ಜೊತೆಗೆ ಮೇಘನಾ ಕೂಡ ಈ ಬಗ್ಗೆ ಮಾತನಾಡಿದ್ದಾರೆ. ಇದೊಂದು ಫೇಕ್ ನ್ಯೂಸ್, ಇದೆಲ್ಲ ಏನು ಗಾಸಿಪ್ ಇದೆಯಲ್ಲ ಇದು ಸಂಪೂರ್ಣವಾದಂಥ ಗಾಸಿಪ್, ಇದರಲ್ಲಿ ಯಾವುದೇ ರೀತಿ ನಿಜಾಂಶ ಇಲ್ಲ, ಇದೆಲ್ಲವೂ ಕೂಡ ಫೇಕ್, ಸುಳ್ಳು ಸುದ್ದಿಯಿಂದ ಮನಸ್ಸಿಗೆ ತೀರಾ ನೋವಾಗ್ತಾ ಇದೆ ಅಂತ ಇತ್ತೀಚೆಗೆ ಹೇಳಿರುವುದು ಮೇಘನರಾಜ್ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಸ್ನೇಹಿತರೆ, ನಾನು ಆಗ್ಲೇ ಹೇಳ್ತಾ ಇದ್ದೆ, ಗಾಸಿಪ್ ಅನ್ನುವಂಥದ್ದು ಈ ಒಂದು ವೇದಿಕೆಯಲ್ಲಿ ಹೊಸದೇನಲ್ಲ ಅಥವಾ ಹಳೆದೇನಲ್ಲ, ಎಲ್ಲವೂ ಕೂಡ ನಿರಂತರವಾಗಿ ನಡೆದುಕೊಂಡು ಬಂದಿರುವಂಥದ್ದೇ. ಸೊ ಹಾಗಾಗಿ ಗಾಸಿಪ್ಗಳನ್ನ ಕೇಳಿ ಆದರೆ ಅದನ್ನ ನಂಬಬೇಡಿ, ಮತ್ತಷ್ಟು ವಿಚಾರಿಸಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಇಲ್ಲಾಂದ್ರೆ ಮತ್ತೊಬ್ಬರ ಮನಸ್ಸಿಗೆ ನೋವುಂಟು ಧಕ್ಕೆ ಉಂಟು ಮಾಡುವಂಥದ್ದು ನಿಜಕ್ಕೂ ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆ ನಿರ್ಮಾಣ ಆಗುತ್ತೆ. ಸೊ ಹಾಗಾಗಿ ನಟ ವಿಜಯರಾಘವೇಂದ್ರ, ನಟಿ ಮೇಘನಾ ಇವರ ನಡುವೆ ಯಾವುದೇ ರೀತಿಯ ಲವ್ ಆಗಲಿ ಅಥವಾ ಮದುವೆ ಆಗಲಿ ಅನ್ನುವಂಥದ್ದು ಯಾವುದು ಕೂಡ ಇಲ್ಲ. ಅವರ ಕುಟುಂಬ ಅವರಿಗೆ, ಅವರ ಇವರ ಕುಟುಂಬ ಇವರಿಗೆ, ಇವರ ಜೀವನ ಅವರಿಗೆ, ಅವರ ಜೀವನ ಇವರಿಗೆ ಅನ್ನುವಂಥದ್ದು ಏನಿಲ್ಲ. ಅವರ ಜೀವನ ಅವರಿಗೆ, ಇವರ ಜೀವನ ಇವರಿಗೆ. ಸೊ ಹಾಗಾಗಿ ದಯವಿಟ್ಟು ಇಲ್ಲಿ ಗಾಸಿಪ್ಪನ್ನು ಮಧ್ಯ ತಂದು ಊಹಾಪೋಹಗಳಿಗೆ ಕಿವಿಗೊಡದೆ ವಿಚಾರಿಸಿ ನೀವು ಅಭಿಪ್ರಾಯವನ್ನು ಹಂಚಿಕೊಳ್ಳಿ ಅಂತ ನಾವು ಕೂಡ ಕೇಳ್ಕೊಳ್ತಿರುವಂಥದ್ದು. ದಯವಿಟ್ಟು ಇನ್ನೊಬ್ಬರ ಮನಸ್ಸಿಗೆ ನೋವನ್ನು ಉಂಟು ಮಾಡಬೇಡಿ. ಧನ್ಯವಾದಗಳು.